ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಸೋಷಿಯಲ್ ಮೀಡಿಯಾ ಶೋಕಿಲಾಲ ಎಂದು ಹೊನ್ನಳ್ಳಿ ಮಂಡಳದ ಮಾಜಿ ತಾಲೂಕು ಅಧ್ಯಕ್ಷ ಎಬಿ ಹನುಮಂತಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ರೇಣುಕಾಚಾರ್ಯ ಅವರನ್ನ ಗೆಲ್ಲಿಸಿ ಎಂಬ ಹೇಳಿಕೆಯನ್ನ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮುಂದೆ ನಿಂತು ಹೇಳಿದ್ದಾರೆ. ಅಂತಹ ಕಳಂಕಿತನನ್ನ ಗೆಲ್ಲಿಸಿ ಎಂದು ಹೇಳಿದ್ದಾರೆ. ನಮಗೆ ರಾಜ್ಯಾಧ್ಯಕ್ಷರ ಬಗ್ಗೆ ಗೌರವ ಇದೆ. ಕೂಡಲೇ ಅವರು ನೀಡಿರುವ ಹೇಳಿಕೆಯನ್ನು ವಾಪಸ್ ಪಡೆಯಬೇಕು ಎಂದರು. ವಿಜಯೇಂದ್ರ ಅವರು ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಬಿಪಿ ಹರೀಶ್ ಅವರನ್ನ ಭೇಟಿ ಮಾಡಿ ಹೊನ್ನಳ್ಳಿಗೆ ಹೋಗಿದ್ದು ತಪ್ಪಾಯಿತು ಎಂದು ಹೇಳಿದ್ದಾರೆ ಎಂದ ಅವರು, ಎರಡ್ ಸಾವಿರದ ನಾಲ್ಕರಲ್ಲಿ ರೇಣುಕಾಚಾರ್ಯ ಅವರ ವಿರುದ್ಧ ಪಿತೂರಿ ಮಾಡಿದವನು ಈಗ bjp ತಾಲೂಕು ಅಧ್ಯಕ್ಷನಾಗಿದ್ದು ನ್ಯಾಮತಿ ಪೊಲೀಸ್ ಠಾಣೆಯಲ್ಲಿ ಆತನ ವಿರುದ್ಧ ಪ್ರಕರಣಗಳಿವೆ ಎಂದರು.
ನಾವು ಯಾಕೆಂದರೆ ಯುವಕರು ಬೆಳೀತಾ ಇದ್ದಾರೆ ಅಂತೇಳಿ ಇವತ್ತು ಯಡಿಯೂರಪ್ಪನವ್ರ ಮಗ bjpಯಲ್ಲಿ ಮುಂದೆ ಭವಿಷ್ಯ ಐತೆ ಅಂತ. ಆದರೆ ಈ ಕಳಂಕಿತರನ್ನ ಹಿಡ್ಕೊಂಡು ಓಡಾಡಬೇಡ್ರಿ ಅಂತ ಮನವಿ ಮಾಡ್ತೇವೆ. ಅದ್ರ ಜೊತೆಗೆ ನಿನ್ನೆ ಹರೀಶ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ ರಾಜ್ಯಾಧ್ಯಕ್ಷರು, ನಾವು ಹೊನ್ನಾಳಿಗೆ ಹೋಗ್ಬಾರ್ದಿತ್ತು, ಆ ಥರ ಕೊಡಬಾರ್ದಿತ್ತು ಅಂತಂದು ನನಗೆ ಆ ಸದನದಲ್ಲೇ ಎದ್ದು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾರೆ. ಇಲ್ಲಿ ಫೋನ್ ಕಾಲ್ ಐತಿ, ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಇನ್ಮೇಲೆ ಆ ಥರ ಆಗ್ಲ್ದಂಗೆ ನಾನು ನೋಡ್ಕೊಂತಾನೆ ಅಂತೇಳಿ ಹರೀಶ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಾರೆ. ಯಾರು? ಇವರು ರಾಜ್ಯಾಧ್ಯಕ್ಷರು. ಇಲ್ಲೇ ಐತಿ ಬೇಕಾರೆ ಆ ಥರ ಆ ಥರ ರಿಕ್ವೆಸ್ಟ್ ಮಾಡ್ಕೊಂಡಾರೆ. ಅದ್ರ ಜೊತೆಗೆ ಇದೇನಾಯ್ತಲ್ಲ, ಯಾವುದೇ ಕಾರಣಕ್ಕೂ ಅವರು ಈ ಮೂರು ವರ್ಷ ಇನ್ನು ಒಂದೊಂದು ಒಂದೂವರೆ ವರ್ಷ ಐತಿ ಅವಧಿ, ಒಂದೂವರೆ ವರ್ಷ ಆಯಿತು, ಇವರೇ ಕಂಟಿನ್ಯೂ ರಾಜ್ಯಾಧ್ಯಕ್ಷರು ಇರ್ತಾರೆ ಅಂತಲ್ಲ. ಆದರೆ ಕಣ್ಮುಂದೆ ತಾಲೂಕು ನಮಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಕಾರ್ಯಕರ್ತರ ಎಲೆಕ್ಷನ್ನು, ಪುರಸಭೆ ಪುರಸಭೆಗಳು ಬರ್ತವೆ, ನಗರ ಪಾಲಿಕೆಗಳು ಬರ್ತವೆ, ಅವು ಕಣ್ಮುಂದಿರೋದು. ವಿಧಾನಸಭೆ ಅಸೆಂಬ್ಲಿ ಚುನಾವಣೆ ಕಣ್ಮುಂದಿಲ್ಲ ನಮಗೆ. ಈಗ ಅವ್ರೇನೋ ಹೇಳಿದ್ರು ಮಗ್ಲಾಗೆ ಅಂತೇಳಿ ಹುಮ್ಮಸ್ಸಿಲಿ ಹೇಳ್ಬಿಟ್ರಿ ನೀವು. ಅದು ಹೇಳಿದ್ದನ್ನು ವಾಪಸ್ ಪಡಿಬೇಕು ರಾಜ್ಯಾಧ್ಯಕ್ಷರು. ಗೌರವ ಇದೆ ನಿಮ್ಮ ಬಗ್ಗೆ, ನಾವು ಯಾವತ್ತೂ ರಾಜ್ಯದಲ್ಲಿ ಯಡಿಯೂರಪ್ಪನವರ ಲೀಡ್ರು ಅಂತ ಒಪ್ಕೊಂಡು ನಾವು. ಆದರೆ ನೀವು ಈ ಥರ ಅವು ಹೇಳ್ಕೇಬೇಡ್ರಿ. ಯಾಕೆಂದರೆ ಕಳೆ ಸಾಕಷ್ಟು ನಮ್ಮ ರಾಷ್ಟ್ರೀಯ ಲೀಡ್ರುಗಳಿಗೆ, ರಾಜ್ಯ ಲೀಡ್ರುಗಳಿಗೆ ಭಾರಿ ಭಾಳ ಹೀನಾಯವಾಗಿ ಮಾತಾಡಿದ್ದಾರೆ. ಮತ್ತು ನಿನ್ನೆ ಮಾತಾಡಿದ್ದಾರೆ, ಅವರ ಅಗೌರವವನ್ನು ತೋರಿಸ್ತತಿ. ಎಂತಿಂಥ ವರ್ಡ್ಗಳು ಅವು. ನನ್ನ ಮನೆ ನಮ್ಮ ಮನೆ ಕಾಯ್ತಿದ್ದ, ನಮ್ಮ ಮನೆಗೆ ಒಳಗೆ ಬರ್ತಿದ್ದ, ನಮ್ಮ ಮನೆ ಬಿದ್ದಿರ್ತಿದ್ದ ಒಬ್ಬ ಏಕೈಕ ಎಮ್ ಎಲ್ ಎ, davanagere ಜಿಲ್ಲೆ ಒಳಗೆ ಏಕೈಕ ಎಮ್ ಎಲ್ ಎ, ಅದು ಐವತ್ತು ಸಾವಿರ ಮುಸ್ಲಿಮ್ಸ್ ಇರೋವಂಥ ಕ್ಷೇತ್ರದಲ್ಲಿ ಅಂಥದ್ದು ಇದರಲ್ಲಿ ಗೆದ್ದಿದ್ದಾರೆ. ಗೌರವ ಕೊಡಬೇಕು. ಏನೇ ಇದ್ದರೂ ನೀವು ಮಾತಾಡ್ಕೊಳ್ರಿ. ಅದು ನಮ್ಮನೆ ಬಿದ್ದಿರ್ತದ್ದ, ಏನು ನಿನ್ನ ನಿನ್ನ ಏನು ಏನು ಬಿದ್ದಿರ್ತದ್ದ? ಅವರಪ್ಪರು ಅವ್ರ ಅಜ್ಜರು ಎಮ್ ಎಲ್ ಹಿಂದೆ, ಅವ್ರ ಅಪ್ಪರು ಎರಡು ಅವ್ರ ಅಪ್ಪರು ಎರಡು ಬಾರಿ ಎಮ್ ಎಲ್ ಎ, ಅವರು ಎಮ್ ಎಲ್ ಎ, ಸಾಕಷ್ಟು ಹೋರಾಟ ಮಾಡಿ ಎಮ್ ಎಲ್ ಎ ಆಗಿದ್ದಾರೆ. ನೀನು ಮೊನ್ನೆ ಮೊನ್ನೆ ಬಂದಿರೋದು. ಇವತ್ತು ನೀನು ಅವ್ರ ಅಣ್ಣ ಅಕ್ಕ ನಮ್ಮ ಅರಕೇರಿ, ನಮ್ಮ ಅಕ್ಕನ ಮಗ ಅವನು ಹರೀಶು, ನಮ್ಮ ಅಲ್ಲೇ ಅವ್ರ ಅಮ್ಮ ಅರಕೇರಿದು. ಇವತ್ತು ಅವ್ರ ಮನೇಲಿ ದುಡ್ಡು ಇಸ್ಕೊಂಡು ಮನೆ ಕಟ್ಟಿರೋ ದುಡ್ಡು ಕೊಟ್ಟಲ್ಲ ಇಪ್ಪತ್ತು ಲಕ್ಷ, ನೀವು ಹದ್ ಹದಿಮೂರು ಲಕ್ಷ.
ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಗೆ ನಾವೇ ದುಡ್ಡು ಕೊಡಿಸಿದ್ದೇವೆ, ಮತ್ತು ಎಲೆಕ್ಷನಿಗೆ ದುಡ್ಡು ಕೊಡಿಸಿದ್ದೇವೆ. ಇವರು ಮೊದಲೇ ಎಮ್ ಎಲ್ ಎ ಆದ ಕೂಡಲೇ ಚಾಲೆಂಜ್ ಬರಲಿ, ಬೇಕಾದ್ರೆ ಧರ್ಮಸ್ಥಳಕ್ಕೆ ಬರಲಿ. ಮೊದಲೇ ಎಮ್ ಎಲ್ ಎ ಆದಾಗ ದೊಡ್ಡ ಗಾಡಿಯಲ್ಲಿ ನಮ್ಮ ರೇಣುಕಾಚಾರ್ಯ ಓಡಾಡಬೇಕು ಅಂತೇಳಿ ನಾಲ್ಕು ಲಕ್ಷ ನಾವೇ ನಮ್ಮ ಅಣ್ಣನಿಂದ ದುಡ್ಡು ಕೊಡಿಸಿ ಡೌನ್ ಪೇಮೆಂಟ್ ಕಟ್ಟಿ ಗಾಡಿ ಬಿಡಿಸಿ ಇವತ್ತಿನವರೆಗೂ ದುಡ್ಡು ಕೊಟ್ಟಿಲ್ಲ. ಕೊಡಾರಂತವ್ರು ತಾಲೂಕು ತುಂಬ ದುಡ್ಡೇ ಕೊಟ್ಟಿಲ್ಲ ನೀನು.